ಹೊಟ್ಟೆಯ ಭಾಗದಲ್ಲಿ ಸೇರಿಕೊಂಡಂಥ ಬಜ್ಜನ್ನು, ದೇಹದ ಬೇಡವಾದ ಭಾಗದಲ್ಲಿ ಸೇರಿಕೊಂಡಂಥ ಬಜ್ಜನ್ನು, ಕೊಬ್ಬನ್ನು ನೀರಿನಂತೆ ಕರಗಿಸುತ್ತೆ ಇವತ್ತಿನ ಮನೆಮದ್ದು. ಹೌದು ಫ್ರೆಂಡ್ಸ್, ಬೆಲ್ಲಿ ಫ್ಯಾಟನ್ನು ಚಪ್ಪಟೆಯಾಗಿ ಮಾಡುತ್ತೆ. ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತಂದರೆ ನಿಮ್ಮ ಹೊಟ್ಟೆ ಎಷ್ಟೇ ಮುಂದೆ ಬಂದಿದ್ರು ಕೂಡ ಇವತ್ತಿನ ಮನೆಮದ್ದನ್ನು ನೀವು ಮಾಡಿ ನೋಡಿ, ಒಂದ್ ವೀಕಲ್ಲಿ ನೀವು ರಿಸಲ್ಟನ್ನು ನೋಡ್ತೀರಾ. ಹೊಟ್ಟೆ ಭಾಗ ಹಿಂದೋಗುತ್ತೆ, ದೇಹದ ತೂಕ ಕಡಿಮೆ ಆಗಿರುತ್ತೆ. Hello friends, welcome to Geetha Samsara Santhe. ನನ್ನ ಎಲ್ಲ ಹೊಸ ಹೊಸ ಉತ್ತಮವಾದಂಥ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದು ಫ್ರೀಯಾಗಿ. ಅದ್ರ ಜೊತೆಗೆ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪಬೇಕು ಅಂದರೆ ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಅವಾಗ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಬನ್ನಿ ಫ್ರೆಂಡ್ಸ್, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವಾಗ ನಾನು ಒಂದು ಲೋಟ ನೀರನ್ನು ನೋಡಿ ಈ ಥರ ಟೀ ಮಾಡ್ತಿರಲ್ಲ ಆ ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಿಯಾಗಿ ನಾವು ಇವಾಗ ಸ್ಟೌವನ್ನು ಆನ್ ಮಾಡೋಣ. ನೋಡಿ, ಮೀಡಿಯಂ ಫ್ಲೇಮಲ್ಲಿ ಇದ್ದರೆ ಸಾಕಾಗತ್ತೆ. ಈಗ ಒಂದು ನೀರನ್ನು ತಯಾರಿ ಮಾಡ್ಕೊಳ್ಳೋಣ. ಇದಕ್ಕೆ ಇಂಪಾರ್ಟೆಂಟ್ ಆದ ಒಂದು ವಸ್ತುವನ್ನು ಹಾಕಬೇಕು, ಅದು ವಿಡಿಯೋ ಎಂಡಲ್ಲಿ ಹೇಳ್ತೀನಿ ಯಾವ ಪದಾರ್ಥ ಅಂಥೇಳಿ. ಫಸ್ಟ್ ಒಂದು ನೀರನ್ನು ತಯಾರಿ ಮಾಡ್ಕೊಳ್ಳೋಣ, ಅದು ಪವರ್ಫುಲ್ ಆದಂಥ ವಾಟರ್. ಈ ನೀರನ್ನು ತಯಾರಿ ಮಾಡಲಿಕ್ಕೆ ನಾವು ಫಸ್ಟು ಒಂದು ಸ್ಪೂನ್ ಜೀರಿಗೆಯನ್ನು ಈ ನೀರಿಗೆ ಸೇರಿಸ್ಕೊಳ್ಳೋಣ. ಜೀರಿಗೆ ಅಂತೂ ನಮ್ಮ ತೂಕವನ್ನು ಕಡಿಮೆ ಮಾಡಲಿಕ್ಕೆ ಹೈಲಿ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಇದರಲ್ಲಿರುವಂಥ ಒಂದು ಸೂಪರ್ ಆದಂಥ ಪ್ರಾಪರ್ಟೀಸ್ ಇದೆಯಲ್ಲ, ಅದು ನಮ್ಮ ಮೆಟಾಬಾಲಿಸಮನ್ನು ಬೂಸ್ಟ್ ಮಾಡೋದ್ರ ಜೊತೆಗೆ ನಮ್ಮ ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ. ಅದಲ್ಲದೆ ಇದು ನಮ್ಮ ಬಾಡಿಯನ್ನು ನ್ಯಾಚುರಲ್ ಆಗಿ ಡಿಟಾಕ್ಸಿಫೈ ಮಾಡುತ್ತೆ. ಇದರಿಂದ ನಮ್ಮ ಬಾಡಿಲಿರುವ ಎಲ್ಲ ಟಾಕ್ಸಿನ್ ಕೂಡ ಹೊರಹಾಕಲ್ಪಡುತ್ತೆ. ಯಾವಾಗ ನಮ್ಮ ಬಾಡಿ ಚೆನ್ನಾಗಿ ಟಾಕ್ಸಿನ್ ಹೊರಗಾಗಿ ಫ್ರೆಶ್ ಆಗುತ್ತೋ ಆವಾಗ ನಮ್ಮ ಇಡೀ ಓವರ್ ಆಲ್ ವೆಯ್ಟ್ ಕೂಡ ಕಡಿಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಿಂದ ನಮ್ಮ ಬೆಲ್ಲಿ ಫ್ಯಾಟ್ ಕೂಡ ರೆಡ್ಯೂಸ್ ಆಗುತ್ತೆ. ಜೊತೆಗೆ ನಮ್ಮ ಸ್ಕಿನ್ ಕೂಡ ಗ್ಲೋಯಿಂಗ್ ಆಗೋಕ್ಕೆ ಮತ್ತು ನಮ್ಮ ಇಡೀ ಬಾಡಿ ಸ್ಟ್ರಾಂಗ್ ಆಗಲಿಕ್ಕೂ ಕೂಡ ಜೀರಿಗೆ ತುಂಬಾ ಒಳ್ಳೆಯದು. ಹಾಗಾಗಿ ಇಲ್ಲಿ ನಾನು 1 ಸ್ಪೂನ್ ಜೀರಿಗೆನ ನೋಡಿ ಈ ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಪದಾರ್ಥಗಳನ್ನು ಕುಟ್ಟಿ ಪುಡಿ ಮಾಡಿಟ್ಕೊಳ್ಳೋದಿಲ್ಲ, ಎಲ್ಲ ಫ್ರೆಶ್ ಆಗಿ ನಾವು ಈ ನೀರಿಗೆ ಹಾಕ್ಕೊಳ್ಬೇಕು. ಇವಾಗ ಒಂದು ಸೂಪರ್ ಆಗಿರುವ ಪದಾರ್ಥ ಅಂದರೆ ನೋಡಿ, ಚಕ್ಕೆ ತೊಗೊಂಡಿದ್ದೀನಿ. ಇಲ್ಲಿ ನಾನು 1 ಇಂಚು ಚಕ್ಕೆ ತೊಗೊಂಡಿದ್ದೀನಿ. ಈ ಚಕ್ಕೆ ನಮ್ಮ ಹಸುವನ್ನು ಬ್ರೇಕ್ ಡೌನ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಇದು ನಮ್ಮ ಫುಡ್ ಕ್ರ್ಯಾವಿಂಗನ್ನು ರೆಡ್ಯೂಸ್ ಮಾಡೋದ್ರಿಂದ ಸಾಧಾರಣವಾಗಿ ವೆಯ್ಟ್ ಲಾಸ್ ಆಗೋಕ್ಕೆ ಸಿಕ್ಕಾಪಟ್ಟೆ ತಿಂತಾ ಇರ್ತೀವಲ್ವ, ಅದು ಇದು ಅಂತೇಳಿ ಅಷ್ಟು ಹೊಟ್ಟೆ ಹಸಿವು ಆಗ್ತಾ ಇರುತ್ತೆ. ಚಕ್ಕೆ ಅಥವಾ ಸಿನಿಮಾನನ್ನು ನಾವು ಯೂಸ್ ಮಾಡೋದ್ರಿಂದ ನಮ್ಮ ಹೊಟ್ಟೆ ಹಸುವನ್ನು ಕಡಿಮೆ ಮಾಡೋದ್ರ ಜೊತೆಗೆ ನಮಗೆ ಸ್ವಲ್ಪ ನಾವು ಪ್ರಮಾಣದಲ್ಲಿ ತಿಂದರೂ ಕೂಡ ನಮಗೆ ತೃಪ್ತಿ ಆಗುತ್ತೆ, ಹೊಟ್ಟೆ ತುಂಬಿದ ಅನುಭವನ ಕೊಡುತ್ತೆ. ಅಷ್ಟು ಚೆನ್ನಾಗಿ ಇದು ನಮ್ಮ ಹಸುವನ್ನು ಕಂಟ್ರೋಲ್ ಮಾಡುತ್ತೆ. ನಮ್ಮಲ್ಲಿರುವಂಥ ವೀಕ್ನೆಸ್ಸನ್ನು ಕಡಿಮೆ ಮಾಡಿ ನಮ್ಮ ದೇಹಕ್ಕೆ ಎನರ್ಜಿನೂ ಕೊಡುತ್ತೆ. ಅದಲ್ಲದೆ ಶುಗರನ್ನು ಕಂಟ್ರೋಲ್ ಮಾಡಲಿಕ್ಕೆ ನಂಬರ್ 1 ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ನಾವು ಅಜ್ವಾನ ಅಥವಾ ಓಂಕಾಳನ್ನು ತಗೊಳ್ಳೋಣ. ನೋಡಿ, ಈ ರೀತಿ ಇರುತ್ತೆ. ಇದು ತುಂಬ ಜನಕ್ಕೆ ಈ ಅಜ್ವಾನ ಕನ್ಫ್ಯೂಸ್ ಆಗುತ್ತೆ. ನೋಡಿ, ಈ ಥರ ಇರುತ್ತೆ. ನಿಮಗೆ ಆಯುರ್ವೇದಿಕ್ ಶಾಪಲ್ಲೂ ಸಿಗುತ್ತೆ. ಇಲ್ಲಿ ನಾವು ಅರ್ಧ ಸ್ಪೂನ್ ಅಜ್ವಾನವನ್ನು ಈ ನೀರಿಗೆ ಹಾಕೊಳ್ಳೋಣ. ಅಜ್ವಾನ ಕೂಡ ನಮ್ಮ ಬಾಡಿಯಲ್ಲಿ ಸೇರಿಕೊಂಡಂತಹ ಬೇಡವಾದ ಭಾಗದಲ್ಲಿ ಇರುವಂಥ ಬಜ್ಜನ್ನು, ಫ್ಯಾಟನ್ನು ಕರಗಿಸ್ಲಿಕ್ಕೆ ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ನಮ್ಮ ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ, ಮುಖ್ಯವಾಗಿ ಕಾನ್ಸ್ಟಿಪೇಷನನ್ನು ಕಡಿಮೆ ಮಾಡುತ್ತೆ. ಗ್ಯಾಸ್, ಅಸಿಡಿಟಿ, ಒಂಥರ ಹುಳಿ ತೇಗು ದೇಹದಲ್ಲಿ ಬರ್ತಾ ಇರುತ್ತೆ, ದೇಹದ ತೂಕ ಭಾರ ಆದಂಗೆ ಅನಿಸ್ತಾ ಇರುತ್ತಲ್ಲ, ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಜೊತೆಗೆ ನಮ್ಮ ಡೈಜೆಷನನ್ನು ಇಂಪ್ರೂವ್ ಮಾಡಲಿಕ್ಕೆ ಕೂಡ ಈ ಅಜ್ವಾನ ತುಂಬಾ ಒಳ್ಳೆಯದು. ನೆಕ್ಸ್ಟ್ ನಾವು 5 ಮೆಣಸಿನ ಕಾಳನ್ನು ತೊಗೊಂಡಿದ್ದೀವಿ ನೋಡಿ ಫ್ರೆಂಡ್ಸ್. ಈ ಮೆಣಸಿನ ಕಾಳಿನಲ್ಲಿ ಪೆಪರಿನ್ ಎನ್ನುವಂಥ ಒಂದು ಅಂಶ ಇದೆ. ಇದು ನಮ್ಮ ಮೆಟಬಾಲಿಕ್ ರೇಟನ್ನು ಎನ್ಹೆನ್ಸ್ ಮಾಡೋದ್ರ ಜೊತೆಗೆ ಬೇಡವಾದ ಭಾಗದಲ್ಲಿ ಅಕ್ಯುಮುಲೇಟ್ ಆದಂಥ ಫ್ಯಾಟನ್ನು ಬರ್ನ್ ಮಾಡಲಿಕ್ಕೆ ನಂಬರ್ 1 ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಹಾಗಾಗಿ ನೀವು ತಪ್ಪದೇ ಮೆಣಸಿನಕಾಳನ್ನು ಯೂಸ್ ಮಾಡಲೇಬೇಕು. ಸ್ವಲ್ಪ ಮೆಣಸಿನಕಾಳನ್ನು ನೋಡಿ ಈ ಥರ ಕ್ರಷ್ ಮಾಡಿ ತರಿ ತರಿಯಾಗಿ ಕುಟ್ಟಿ ಪುಡಿ ಮಾಡಿ ಆ ನೀರಿಗೆ ಹಾಕೊಳ್ಳೋಣ. ಈಗ ನಮಗೆ ನೋಡಿ ಆಲ್ರೆಡಿ ಪದಾರ್ಥಗಳನ್ನು ಹಾಕಿದಾಗ ನೀರು ಕುದೀತಾ ಇದೆ. ಅದೇ ನೀರಿಗೆ ನಾವು ಹಾಕೊಳ್ಳೋಣ. ಒಂದು 2 ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಸಾಕಾಗತ್ತೆ, ಜಾಸ್ತಿ ಏನು ಬೇಡ. ಈಗ 1 ಗ್ಲಾಸ್ ನೀವು ನೀರು ತೊಗೊಂಡಿದ್ರೆ ಮುಕ್ಕಾಲು ಭಾಗ ನೀರಾದರೆ ಸಾಕಾಗತ್ತೆ. ಅಷ್ಟು ಕುದಿಸಿದ್ರೆ ನಿಮಗೆ ನಾವು ಉಪಯೋಗಿಸಿದ ಎಲ್ಲ ಪದಾರ್ಥಗಳು ನೀರಿನಲ್ಲಿ ಚೆನ್ನಾಗಿ ಅದರ ಸತ್ವಗಳನ್ನು ಬಿಟ್ಕೊಳ್ಳುತ್ತೆ. ನಾವು ತುಂಬಾ ದಪ್ಪ ಆಗ್ಬಿಟ್ಟಿದ್ದೀವಿ, ನಮಗೆ ಬೆಲ್ಲಿ ಫ್ಯಾಟ್ ಜಾಸ್ತಿ ಆಗ್ತಾ ಇದೆ ಅಂತ ಕೊರಗೋ ಬದಲು ಈ ರೀತಿ ಮನೆಮದ್ದುಗಳನ್ನು ಮಾಡೋದ್ರಿಂದ ನಾವು ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದೆ ನಮ್ಮ ವೆಯ್ಟನ್ನು ರೆಡ್ಯೂಸ್ ಮಾಡ್ಕೊಳ್ಬೋದು. ಹೌದು ಫ್ರೆಂಡ್ಸ್, ಯಾವಾಗಲೂ ನಾವು ತಿಂದಂಥ ಆಹಾರ ಚೆನ್ನಾಗಿ ಡೈಜೆಸ್ಟ್ ಆಗಿ ನಮ್ಮಲ್ಲಿ ಬೇಡವಾದಂಥ ಜಾಗದಲ್ಲಿ ಫ್ಯಾಟ್ ಅದು ಜಮಾ ಆಗ್ತಾ ಹೋಗುತ್ತಲ್ಲ, ಅದನ್ನು ನಾವು ಕಂಟ್ರೋಲ್ ಮಾಡ್ತಾ ಬಂದರೆ ಆರಾಮಾಗಿ ನಾವು ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಇವಾಗ ನೋಡಿ ಚೆನ್ನಾಗಿ ಕುದ್ದಿದೆ. ನಾನು ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ. ನಾನಂತೂ ತುಂಬ ದಿನಗಳಿಂದ ಈ ಮನೆಮದ್ದನ್ನು ಯೂಸ್ ಮಾಡೋದು, ಹಾಗಾಗಿ ನನ್ನ ವೆಯ್ಟನ್ನು ಆರಾಮಾಗಿ ನಾನು ಬ್ಯಾಲೆನ್ಸಿಂಗ್ ಆಗಿ ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಕುದ್ದಿದೆ. ಇದನ್ನು ನಾವು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇನ್ನೊಂದು ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ. ಏನಂದರೆ, ನಾವು ತೂಕ ಜಾಸ್ತಿ ಆಗಿದೆ, ನಮಗೆ ಹೊಟ್ಟೆ ಭಾಗ ಜಾಸ್ತಿ ಆಗಿದೆ ಅಂಥೇಳಿ ಚಿಂತೆ ಮಾಡಬಾರ್ದು. ನೀವು ಮೆಂಟಲಿ ಎಷ್ಟು ಸ್ಟ್ರೆಸ್ಸಿಗೆ ಒಳಗಾಗ್ತೀರೋ ಅಷ್ಟು ವೆಯ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ, ಮತ್ತು ನೀವು ತಿನ್ನುವಂಥದ್ದು ಜಾಸ್ತಿ ಆಗ್ತಾ ಬರುತ್ತೆ. ಹಾಗಾಗಿ ಕಾಮಾಗಿ ಕೂಲಾಗಿ ಇರಬೇಕು. ಆವಾಗ ನೀವು ಯೋಚನೆ ಮಾಡಿ ತಿನ್ನುವುದನ್ನು ರೂಢಿ ಮಾಡ್ಕೊಳ್ತೀರಾ, ವೆಯ್ಟ್ ಲಾಸ್ ಪ್ರೋಸೆಸ್ಸಲ್ಲೂ ನೀವು ವಿನ್ ಆಗಲಿಕ್ಕೆ ಸಾಧ್ಯ ಆಗತ್ತೆ. ಹೌದು ಫ್ರೆಂಡ್ಸ್, ಇವಾಗ ನೋಡಿ ಮನೆ ಮದ್ದು ತಯಾರಾಯ್ತಲ್ವಾ. ಇದು ನಮ್ಮ ಬಜ್ಜನ್ನು ಕರಗಿಸ್ಲಿಕ್ಕೆ, ಬೆಲ್ಲಿ ಫ್ಯಾಟನ್ನು ಬರ್ನ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಇದಕ್ಕೆ ಸೂಪರ್ ಆಗಿರುವಂಥ ಒಂದು ಪದಾರ್ಥವನ್ನು ಸೇರಿಸೋಣ, ಅದು ತುಪ್ಪ. ಇಲ್ಲಿ ನಾನು ಅರ್ಧ ಸ್ಪೂನ್ ತುಪ್ಪವನ್ನು ನೋಡಿ ಬಿಸಿ ಇರುವಾಗಲೇ ನಾನು ಸೇರಿಸ್ತಾ ಇದ್ದೀನಿ. ನೋಡಿ, ತುಪ್ಪ ಚೆನ್ನಾಗಿ ಈ ನೀರಿನಲ್ಲಿ, ಈ ಕಷಾಯ ಅಂತಲೇ ಹೇಳ್ಬೋದು, ಇದರಲ್ಲಿ ಕರಗಬೇಕು. ನೋಡಿ, ಅರ್ಧ ಸ್ಪೂನ್ ತುಪ್ಪವನ್ನು ತಗೊಳ್ಳಿ. ಆದಷ್ಟು ಆಕಳ ಹಸುವಿನ ಪ್ಯೂರ್ ಆದಂಥ ತುಪ್ಪ ತಗೊಳ್ಳಿ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇವಾಗ ನೀವು ಕೇಳ್ಬೋದು, ತುಪ್ಪವನ್ನು ಯಾಕೆ ತೊಗೊಂಡ್ರಿ ಅಂಥೇಳಿ. ತುಪ್ಪವನ್ನು ಯಾಕೆ ತೊಗೊಂಡ್ವಿ ಅಂತ ಅಂದರೆ, ಇದು ನಮ್ಮ ಇಡೀ ಬಾಡಿನ ಲೂಬ್ರಿಕೆಂಟ್ ಮಾಡುತ್ತೆ. ಅದ್ರ ಜೊತೆಗೆ ಎಷ್ಟೋ ದಿನಗಳಿಂದ ನಮ್ಮ ಹೊಟ್ಟೆಯಲ್ಲಿ ಕರುಳಿನಲ್ಲಿ ಸೇರಿಕೊಂಡಂತಹ ತ್ಯಾಜ್ಯವಾದಂಥ ಪದಾರ್ಥ, ಮಲ ಅಂತಲೇ ಹೇಳ್ಬೋದು, ಅದನ್ನು ಹೊರಹಾಕಲಿಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ನಾವು ಇದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನ್ ತುಪ್ಪವನ್ನು ಸೇರಿಸೋದರಿಂದ ನಮ್ಮ ಇಡೀ ಜೀರ್ಣಾಂಗ ವ್ಯವಸ್ಥೆ ಫ್ರೆಶ್ ಆಗುತ್ತೆ. ಆವಾಗ ನಾವು ತಿಂದಂಥ ಆಹಾರ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ. ನಾವು ಸ್ವಲ್ಪ ತಿಂದರೂ ಕೂಡ ಅದು ಚೆನ್ನಾಗಿ ಡೈಜೆಸ್ಟ್ ಆಗಿ ನಮ್ಮ ದೇಹದಲ್ಲಿ ಅದು ಉಳ್ಕೊಳ್ಳೋದಿಲ್ಲ, ಅದು ಹೊರಹಾಕಲ್ಪಡುತ್ತೆ. ಇದರಿಂದ ನಾವು ತೂಕವನ್ನು ಕಡಿಮೆ ಮಾಡ್ಕೊಳ್ಲಿಕ್ಕೆ ತುಂಬ ಈಸಿ ಆಗುತ್ತೆ. ಮತ್ತು ಈ ವಾಟರ್ ಕೂಡ, ಇಲ್ಲಿ ಸೇರಿಸಿದ ಎಲ್ಲ ಪದಾರ್ಥಗಳು ನಮ್ಮ ಬೊಜ್ಜನ್ನು ಕರಗಿಸ್ಲಿಕ್ಕೆ, ಕಣಕಣದಲ್ಲೂ ಸೇರಿಕೊಂಡಂಥ, ದೇಹದಲ್ಲಿ ಸೇರಿಕೊಂಡಂಥ ಬೊಜ್ಜನ್ನು ಮತ್ತು ಫ್ಯಾಟನ್ನು ಕರಗಿಸ್ಲಿಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಇವಾಗ ನೀವು ನೋಡ್ತಿದ್ದೀರಲ್ಲ, ಇದನ್ನು ಯಾವಾಗ ಕುಡಿಬೇಕು ಅಂತ ನಿಮಗೆ ಮನಸ್ಸಲ್ಲಿ ಬರುತ್ತೆ. ಯಾವಾಗ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ನೀವು ಖಾಲಿ ಹೊಟ್ಟೆಯಲ್ಲಿ ಈ ಡ್ರಿಂಕ್ಸನ್ನು ಕುಡಿಬೇಕು. ಇನ್ನು ಇದನ್ನು ಪುರುಷರು ಕುಡಿಬೋದಾ ಅಂತ ಕೇಳ್ತೀರಾ? ಆರಾಮಾಗಿ ಪುರುಷರು ಕುಡಿಬೋದು. ಅದ್ರ ಜೊತೆಗೆ 13 ವರ್ಷ ಮೇಲ್ಪಟ್ಟ ಮಕ್ಕಳು ಕೂಡ ಇದನ್ನು ಸೇವನೆ ಮಾಡ್ಬೋದು. ಒಂದು ವೇಳೆ ನಿಮಗೆ ಟ್ಯಾಬ್ಲೆಟ್ಸ್ ತೊಗೊಳೋರಿದ್ರೆ ಬೆಳಗ್ಗೆ ಕುಡಿಲಿಕ್ಕಾಗಿಲ್ಲ ಅಂತ ಅಂದರೆ, ರಾತ್ರಿ ಊಟ ಆದ ಮೇಲೆ ನೀವು ಊಟ ಎಲ್ಲ ಆಗಿ ಒಂದು ಅರ್ಧ ಗಂಟೆ ಆದಮೇಲೆ ಮಲಗಕ್ಕಿನ್ನೇನು ಹೋಗ್ತಾ ಇದ್ದೀರಾ ಅನ್ನುವಾಗ ಈ ಡ್ರಿಂಕ್ಸನ್ನು ನೀವು ಕುಡೀರಿ. ಆದರೆ ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ಎಂಟಿ ಸ್ಟಮಕಲ್ಲಿ ನೀವು ಇದನ್ನು ಕುಡಿಯುವುದರಿಂದ ನಿಮ್ಗೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ಇನ್ನು ಈ ಡ್ರಿಂಕ್ಸ್ ಕುಡಿತಾ ಬನ್ನಿ. ಯಾರಿಗೆ ಶುಗರ್ ಇದೆ, ಶುಗರ್ ಕಂಟ್ರೋಲಿಗೆ ಬರುತ್ತೆ, BP ಕಂಟ್ರೋಲಿಗೆ ಬರುತ್ತೆ, ಥೈರಾಯ್ಡ್ ಕೂಡ ಕಂಟ್ರೋಲಿಗೆ ಬರುತ್ತೆ. ಮತ್ತು ಕೈಕಾಲುಗಳಲ್ಲಿ ನೋವಿದ್ರೆ, ದೇಹದ ತೂಕ ಜಾಸ್ತಿ ಆಗ್ತಾ ಇರುತ್ತೆ ಅಂದ್ಕೊಳ್ಳಿ, ಒಂದು 35 ವರ್ಷದ ಮೇಲೆ ಮಹಿಳೆಯರಿಗೆ ತೂಕ ಜಾಸ್ತಿ ಆಗೋದು, ಇನ್ನು ಹಲವಾರು ರೀತಿಯ ಸಮಸ್ಯೆ ಇರುತ್ತೆ, ಅದೆಲ್ಲ ಕಡಿಮೆ ಆಗುತ್ತೆ. ಇದು ನಮ್ಮ ಹೆಲ್ತಿಗೆ ಕೂಡ ಒಳ್ಳೆಯದು. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ನಾವು ವೆಯ್ಟನ್ನು ಕಡಿಮೆ ಮಾಡ್ಕೊಳ್ಬೋದು. ಜೊತೆಗೆ ಗ್ಯಾಸ್, ಅಸಿಡಿಟಿ, ಕಾನ್ಸ್ಟಿಪೇಷನ್ ಇಂತಹ ಎಲ್ಲ ಸಮಸ್ಯೆಗಳು ಕಡಿಮೆ ಆಗುತ್ತೆ. ನಿಮ್ಮ ಸ್ಕಿನ್ ಕೂಡ ತುಂಬಾ ಗ್ಲೋಯಿಂಗ್ ಆಗುತ್ತೆ, ನಿಮ್ಮ ಮುಖದಲ್ಲಿ ಹೊಳಪು ಬರುತ್ತೆ. ಅದ್ರ ಜೊತೆಗೆ ನಿಮಗೆ ಸುಸ್ತಾಗ್ತಾ ಇರುತ್ತೆ, ದೇಹದ ತೂಕ ಜಾಸ್ತಿ ಆಗ್ತಾ ಇದೆ ಅಂತೇಳಿ ಕೆಲವ್ರಿಗೆ ಸುಸ್ತಾಗ್ತಾ ಇರುತ್ತೆ, ಟೆನ್ಷನ್ ಇರುತ್ತೆ, ಅದೆಲ್ಲ ಕಡಿಮೆ ಆಗುತ್ತೆ. ದೇಹದಲ್ಲಿ ಸೇರಿಕೊಂಡಂಥ ಬೊಜ್ಜು, ಹೊಟ್ಟೆ ಭಾಗದ ಬೊಜ್ಜು ನೀರಾಗಿ ಕರಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ, ಆಮೇಲೆ ನೀವೇ ನನಗೆ ಕಮೆಂಟ್ಸಲ್ಲಿ ಹೇಳ್ತೀರಾ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, be happy, take care, bye.